ಬಿಡು. ಕಿವಿಯನ್ನ ಕಡಿತ್ ಬಂತ ನೋಡಿ.
ನಾ ಹೇಳ್ದಂಗ ಈ ಮೈಲಿಗೆ ಸೀರೆನ ಮಡಿ ಮಾಡ್ಕೊಂಡು ಬಂದಿ ನಿನ್ನ ಬಾಳೆ ನೆಟ್ಟಗಾಗತ್ತ, ಇಲ್ಲ ಅಂದ್ರ ನಿನ್ನ ಪುರಾಣಕ್ಕೆ ಕತ್ತಿ ನಾನ ಹೇಳ್ಬೇಕಾಗತ್ತ.
ನೀ ಬೇಕಾದ್ ಮಾಡಿ ಹೋಗು. ನಾನಂಕರ್ ನನ್ನ ಕೈಲಿ ಆ ಮೈಲಿಗೆ ಗಂಟನ್ನು ಮುಟ್ಟಂಗಿಲ್ಲ. ಇನ್ನು ಮಡಿ ಮಾಡೋದಂಕರ ದೂರ ಉಳಿತು. ಅಲ್ಲ, ನಾ ಇದನ್ನೆಲ್ಲ ಮಾಡ್ಲಿಕ್ಕೆ ನಿಮ್ಮ ಮನೆಗಿದ್ದ ಹಾಳು ಅಂತ ತಿಳ್ಕೊಂಡ್ರೆ ನಾನು?
ಹ್ಞೂ, ಹಾಳಾಗದ ಇನ್ನೇನು ಅರಸ್ ಆಗ್ಬೇಕಂತ ಮಾಡಿ ಏನು?
ಮಾಯಿ, ನಾನು ಊರಿಗೆ ಅರಸ ಆಗದಿದ್ರು ನಿನಗೆ ಅರಸನ.
ಏನ?
ಏ ಅರಸಲ್ಲ ಲೇ, ನೀನು ಕಡ್ದಲ್ಲೇ ತುರ್ಸು.
ಏ ಯಪ್ಪ, ನೋಡ್ದೆನ ಯಪ್ಪ, ಇವ ಏನ ನನಗ ಅರಸಾಗಿ ನಿಂದಿರ್ತಾನಂತ ಯಪ್ಪ, ಹ್ಯಾಂಗ ನಿಂತಾನ ನೋಡಯಪ್ಪ, ನೀರು ನಾಯಿ ಹೆಂಗ ಮುಖ ಮಾಡ್ಕೊಂಡು.
ಮಾಯೆ, ನಾನು ನಿನಗೆ ಅರಸ ಹೌದಾ ಅನ್ನೋದನ್ನ ನಿನಗೆ ಕೊಳ್ಳ ಕಟ್ಟಿಕೊಂಡ ಕರ್ಮಣಿನ ಅದನ್ನ ಕೇಳಿ ಹೇಳತ್ತ.
ಯಪ್ಪ, ಇವನು ಸೊಕ್ಕ ಬಾಳ ಆತೋ ಯಪ್ಪ.
ಲೇ ಜೀವ, ನನ್ನ ಮಗಳಿಗೆ ಹೆಚ್ಚಿಗೆ ಮಾತು ಆಡಿದೆ ಅಂದ್ರ ನಿನ್ನ ಪುಚ್ಚನ ಬೆಳಗ್ಗೆನ. ಅಲ್ಲಿ ನಾನಂದ್ರೆ ಏನಂತ ತಿಳಿದಿಲ್ಲ ನೀನು?
ಏನಂದಿ?
ನಾನಂದ್ರೆ ಏನಂತ ತಿಳಿದಿ ನೀನು?
ನನ್ನ ಭಾಗದ ಪ್ರಾಚೀನ ಕರ್ಮಪ್ಪ ನೀನು.
ಆ
ಮಾತಿಗೆ ಮಾತು ಬೆಳೆಸೋದ್ರಾಗ ಸುಖ ಇಲ್ಲ. ಮಾತ್ಲ ನಾ ಹೇಳದಂಗ ಕೇಳು.
ಅಲ್ಲ, ಹೇಳೋದು ಹೇಳಬೇಕು. ಇದು ಮೈಲಿ ಗಂಟು ಹೊರಂದ್ರೆ ಯಾರು ಹೋಗ್ತಾರೆ? ಆಗಲ್ಲ ಬಿಡ.
ಮತ್ತೆ ಈ ಕೆಲಸ ನೀ ಮಾಡ್ಲಿಲ್ಲ ಅಂದ್ರೆ ಬಂದ್ ನಿಮ್ಮಪ್ಪ ಬಂದ್ ಮಾಡ್ತಾನ ಅದನ್ನ.
ನಮ್ಮ ಅಪ್ಪ ಯಾಕೆ ಮಾಡ್ತಾನ? ಮಗಳು ಬೇಕಾದ್ರೆ ನಿಮ್ಮ ಅಪ್ಪ ಮಾಡಿ.
ಏ ಯಾಗಲಿ
ಏ ನಮ್ಮಪ್ಪಗೆ ಯಾಕೆ ನೀ ಹರಿ ಹಾಯ್ತಿದಿ? ನಿಂದ ನೀನು ತೊಳ್ಕೊಬೇಕು, ಅದನ್ನ ಬಿಟ್ಟು ಮಂದಿಗೆ ಹೇಳಿದ್ರ ಇದಾಗತ್ತಾನ? ಇಲ್ಲೋಡಿಲ್ಲೇ, ನಿನಗ ಒಂದು ಗುಂಡ್ ಹೇಳ್ದ ಒಂದು ಮಾತು ಹೇಳ್ತೀನಿ ಕೇಳ.
ಹಾ, ಹೇಳ.
ನಿಂದ ನೀನ ಗುಣಸ್ತೆಗಿದ್ರ ನನ್ನ ಹೆಸರು ಮಾಯಿನ ಅಲ್ಲ.
ಹೌದಾ?
ಹಾ,
ನಾನು ಒಂದು ಹೇಳ್ತೀನಿ ಕೇಳ ಮಾಯಿ, ನಿನ್ನ ಗೆದ್ದು ನಾ ಆಡ್ಲಿಲ್ಲ ಅಂದ್ರ ನನ್ನ ಹೆಸರು ಜೀವನ.
ಏನಪ್ಪ ಜೀವ ಇದ?
ಮಾವ, ನಿನಗೊಂದು ಜಳ ಜಳ ಹೇಳ್ತೀನಿ ಕೇಳ.
ಹಾ ಹೇಳ.
ನಿನ್ನ ಮಗಳಿಗೆ ಆಕೆ ಗಂಡ ಬೇಕಿದ್ರ ನನ್ನ ಬ್ಯಾನ್ ಹತ್ತಿ ಬರಲಿ, ಎಲ್ಲ ನಿನ್ನ ಮನ್ಯಾಗ ಇರ್ಲಿ.
ಹೌ ಏ ಹೋಗ್ಲಿ ಹೋಗ, ಸಾಕ್ ಕಂಡೇನಿ. ನನಗೇನು 10 ಮಂದಿ ಮಕ್ಕಳೆಲ್ಲ ನಿನ್ನಿಂದ ಕಳ್ಸಾಕ ಹೋಗ್ಲಿ.
ಹಾಗಾರ ಮನ್ಯಾಗ ಒಪ್ಪ ಹಾಕಿ ತುಪ್ಪ ಏರಿ. ಮಾಯೇ, ನಂದು ನಿಂದು ಸಂಬಂಧ ಇಲ್ಲಿ ಮುಗೀತು, ನಾ ಹೊಂಟ್ ನೋಡ.
ಏ ಹೋಗ್ಲಿ ಹೋಗಿ ಹೋಗ್ಲಿ ಹೋಗಿ ಕಂಡೇನೆ.
ಏ ಯಪ್ಪ, ನಮ್ಮ ಗಂಡ ಹೆಂಡತಿ ನಡಬರ್ಕ ನೀ ಯಾಕೆ ಬರ್ತೀಯ ಯಪ್ಪ?
ಏನ್ ಬೇ ಇದು ಮಾಯವ, ಗಂಡನ ಕಡೆಯಾಗಿ ನನಗ ತರ್ಬೇಕಂತೇನೆ ಚಕ್ರಾಣ.
ಯಪ್ಪ,
ಹಾ
ಈ ಮನಿ ಇಲ್ಲಡಿಲ್ಲ, ಈ ನನ್ನ ಗಂಡ ಅಂದ್ರ ನನ್ನ ಪ್ರಾಣ.
ಹಾಂ
ಈ ಮನಿ ಬೆಳಗವನು ಅವನ, ನಾನು ಬೆಳಗಾಕಿನೂ ನಾನ. ಅದ್ರಾಗ ನಾ ಸಾಯ್ಲಿ ಬದುಕ್ಲಿ, ನಾ ಇವನ್ ಜೊತೆನ ಇರ್ತೀನಿ.
ಹಾಂ,
ನನ್ನ ಗಂಡನ ಬಿಟ್ರೆ ನಾನಂತೂ ಇರಂಗಿಲ್ಲ.
ಹೌದಾ?
ಇಲ್ಲ.
ಆತವ
ಹೇಗೈತಿ ಜೀವನ ಪ್ರಭಾ?
ಆತ್ಲೆ ಜೀವ, ನನ್ನ ಕಾಲ ಮುಗಿತಾ ಬಂದಂಗೆ ಕಾಣುತ್ತ, ನಾ ಇನ್ನು ಹೋಗ್ತೀನಿ. ನೀವರ ಆಗ್ಲೇವ, ನಾ ಹೋಗ್ತೀನಿ, ನೀವರ ಚಂದಾಗಿರ್ರಿ.
ಯಪ್ಪ, ನಿಮ್ಮ ಮನೆ ನಡಿ, ನಾ ಬರ್ತೀವಿ ಅಂತ. ಹ್ಞೂ.
ಹೋಗ ಹೋಗ.
ಹಲ್
ಅಲ್ಲ, ಅಪ್ಪಗ ಹಂಗೆಲ್ಲ ಮಾತಾಡ್ತಾರನ್ರಿ?
ಮತ್ತೆ ಹೆಂಗ ಮಾತಾಡ್ಬೇಕ್ರಿ?
ಹಲ್.
ನೀವು ನನಗ್ರಿ ಅನ್ಬೇಡ್ರಿ.
ಯಪ್ಪೋ, ಇಲ್ಲೇ ಇರೋದು ಹೆಂಗಸರು ಜಾಗ. ಗಂಡಸಿನ ಬಗ್ಗೆ ಹೆಂಗ ಬಾಳೆ ಮಾಡ್ಬೇಕು ಅಂಬೋದು ಇವ್ರ ಮೋಕ ಶಕ್ತಿ ಆಗ್ಯಾದ. ಆ ಶಕ್ತಿಯಾಗಿ ಏನು ಅಡಿಗೆ ಇದೇವನೋ ಒಮ್ಮೆ ದೈವಿ ಬಲ ಕೂಡ ಅದನ್ನ ಆಗ್ತದ.
ಬೆನ್ನಿನ ಹಿಂದೆ ಬೆನ್ನಿನ ಹಿಂದೆ ಬಂದು ನೀನು ಕೆನ್ನೆಗೆ ಮುತ್ತಿಡುವಾಗ ಮೀಸೆಯಿಂದ ಆಸೆಯ ಹೋಗಿ ನಿಂತನ ಹಾಗೆ ನವೆ ಎಲ್ಲ ನನ್ನೆ ನಿನ್ನ ಆಸೆಯ ಬಲ್ಲೆ ವೈಯಾರದ ದಂತದ ಮೈಯ ಬಳೆ ಬಾಬಳಿಗೆ.
ಬೆನ್ನಿನ ಹಿಂದೆ ಬಂದು ನೀನು ಗಲ್ಲಕ್ಕೆ ಮುತ್ತಿಡುವಾಗ ಮೀಸೆಯ ಚುಚ್ಚಿ ಆಸೆಯ ಹಚ್ಚಿ ಮಿಂಚಿನ ಹಾಗೆ ಮೈ ಕೈಯೆಲ್ಲ ಜುಮ್ಮೆಂದಿತು ನಲ್ಲ. ಈ ಬಾಲೆಯ ಬಯಕೆಯ ನೀ ತಣಿಸು ಬಾಯಿನಿಯ. ಪ್ರಾಯ ಉಕ್ಕಿ ಹರಿದು ಬಿಸಿ ತಂದಾಗ, ಪ್ರಾಯ ಉಕ್ಕಿ ಹರಿದು ಬಿಸಿ ತಂದಾಗ, ಹೊಸ ರೋಮಾಂಚದ ಸೊಗಸು ತುಟಿಯ ಅಂಚಿಗೆ ತುಟಿ ತಂದಾಗ, ಇದು ಚೆಲ್ಲಾಟದ ವಯಸ್ಸು. ಪತಿ ನೀನಲ್ಲವ ಸತಿ ನಾನಲ್ಲವ, ಪತಿ ನೀನಲ್ಲವ ಸತಿ ನಾನಲ್ಲವ, ಜೊತೆ ಒಂದಾಗಿ ಸೇರೋಣ ಬಾ ಗೆಳೆಯ ಬಾ.
ಬೆನ್ನಿನ ಹಿಂದೆ ಬಂದು ನೀನು ಕೆನ್ನೆಗೆ ಮುತ್ತಿಡುವಾಗ ಬಿಂಕದ ನಿನ್ನ ಜಿಂಕೆಯ ಕಣ್ಣ ನೋಟಕ್ಕೆ ನಾನು ಸೋತು ಹೋದೆ ನಲ್ಲಿ ನಿನ್ನ ಆಸೆಯ ಬಲ್ಲೆ ವೈಯಾರದ ದಂತದ ಮೈಯ ಬಳೆ ಬಾಬಳಿಗೆ. ಹೇ ದಂತದ ಮೈಯ ಬಳೆ ಬಾಬಳಿಗೆ. ಲಾ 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 ಲಾ.
ರೀ ರೀ, ನಾನು ಬಿಟ್ಟು ಹೋಗ್ತೀರಾ?
ಹಾ, ಏನಂದಿ?
ನಾನು ಬಿಟ್ಟು ಹೋಗ್ತೀಯಾ?
ಈಗೆಲ್ಲದ ನಂಗೆ ಸಿಟ್ಟು, ನಿನ್ನ ಬರೀ ನಿನ್ನ ಮೇಲೆ ಎಲ್ಲ ಪ್ರೀತಿ ಅದ ಈಗ.
ಹಂಗಂದ್ರ ಈ ಬಟ್ಟೆನ ಮಡಿ ಮಾಡ್ಕೊಂಡ್ ಬರ್ತೀರಾ?
ತಾ ಗಂಟನ
ಮತ್ ನೀವು ಹ್ಞೂ ಅಂದ್ರೆ ದಿನಾ ನೀವ ತೊಳ್ಕೊಂಬರ್ಬೇಕ.
ದಿನ ಯಾಕ ಸಾಯ ತಕ್ಕ ತುಳಿತು ನಡಿ.
ನಡಿ.